ನಮಸ್ತೆ ವೀಕ್ಷಕರೇ, ನಾನಿವತ್ತು ಸಾತ್ನೂರು ಬಳಿ ಇರೋ ಕಬ್ಬಾಳಮ್ಮ ಕ್ಷೇತ್ರಕ್ಕೆ ಬಂದಿದ್ದೀನಿ. ಈ ತಾಯಿ ಹತ್ರ ನಾವೇನೇ ಬೇಡ್ಕೊಂಡ್ರು ತಾಯಿ ನಮ್ಮ ಆಸೆ ಈಡೇರಿಸ್ಕೊಂಡು ಕೊಡ್ತಾಳೆ ಅನ್ನೋದು ಇಲ್ಲಿಗೆ ಬರುವ ಜನರ ನಂಬಿಕೆ. ಈ ಕ್ಷೇತ್ರಕ್ಕೆ ನಾನಾ ಜಿಲ್ಲೆಗಳಿಂದ, ರಾಜ್ಯಗಳಿಂದ ಜನರು ಬಂದು ತಾಯಿಯ ದರ್ಶನ ಪಡೆದುಕೊಂಡು ಹೋಗ್ತಾರೆ. ಬನ್ನಿ ವೀಕ್ಷಕರೇ, ನಾವು ತಾಯಿಯ ದರ್ಶನ ಪಡೆದುಕೊಂಡು ಬರೋಣ.
ಬೆಂಗಳೂರಿನಿಂದ ಕನಕಪುರ ರಸ್ತೆಯಲ್ಲಿ ತೆರಳುವಾಗ ಕನಕಪುರದಿಂದ ಸುಮಾರು ಹದಿನೇಳು ಕಿಲೋಮೀಟರ್ ಕ್ರಮಿಸಿದಾಗ ಸಾತನೂರು ಗ್ರಾಮ ಸಿಗುತ್ತದೆ.
ಕಣಿವೆ ಕಬ್ಬಾಳವ್ವ ಕಣ್ತೆರೆದು ನೋಡವ್ವ, ಜಗವನ್ನೇ ಕಾಯುವ ಜಗನ್ಮಾತೆ ನೀನವ್ವ.
ಇಲ್ಲಿಂದ ಬಲಕ್ಕೆ ತಿರುಗಿ ಸುಮಾರು ಆರು ಕಿಲೋಮೀಟರ್ ಪ್ರಯಾಣ ಮಾಡಿದಾಗ ಕಬ್ಬಾಳಮ್ಮ ಕ್ಷೇತ್ರಕ್ಕೆ ಆಗಮಿಸುತ್ತೇವೆ.
ಕಣಿವೆ ಕಬ್ಬಾಳವ್ವ ಕಣ್ತೆರೆದು ನೋಡವ್ವ, ಜಗವನ್ನೇ ಕಾಯುವ ಜಗನ್ಮಾತೆ ನೀನವ್ವ.
ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ ಜನರು ತಾಯಿಯ ದರ್ಶನ ಮಾಡಿ ತಮ್ಮ ಇಷ್ಟ ಕಷ್ಟಗಳನ್ನು ಬೇಡಿಕೊಳ್ಳುತ್ತಾರೆ.
ಪಾರ್ವತಿ ವರದಿಂದ ಜನ್ಮ ತಾಳಿ ಬಂದೆವ್ವ. ಕಣಿವೆ ಕಬ್ಬಾಳವ್ವ ಕಣ್ತೆರೆದು ನೋಡವ್ವ. ಮಂಗಳವಾರ ಶುಕ್ರವಾರ ಭಾನುವಾರ ಬಂತವ್ವ, ಮಂಗಳವಾರ ಶುಕ್ರವಾರ ಭಾನುವಾರ ಬಂತವ್ವ. ಮುತ್ತೈದೆ ಬಾಗಿನ ಬಲು ಪ್ರೀತಿ ನಿನಗವ್ವ. ಕಣಿವೆ ಕಬ್ಬಾಳವ್ವ ಕಣ್ತೆರೆದು ನೋಡವ್ವ.
ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕಾರಗೊಂಡ ತಾಯಿಯನ್ನು ದರ್ಶನ ಮಾಡುವುದೇ ಅಮೋಘ.
ಚಾಮುಂಡಿ ವೇಷದಲ್ಲಿ ಸಂತೆಗೋಗಿ ಬಂದ್ಯವ್ವ.
ಮಂಜುಳಾ, ಚನ್ನರಾಯಪಟ್ಟಣದಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಾ? ಫ್ರೀ ಬಸ್ಸಲ್ಲಿ ಬಂದ?
ಹಾಂ ಹೌದು, ಫ್ರೀ ಬಸ್ಸಲ್ಲಿ ಬಂದು
ಹೌದಾ? ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ಆಗಲೇ ಎರಡು ಮೂರು ವರ್ಷದಿಂದ ಬರ್ತಾಯಿದ್ದೀವಿ.
ಈ ತಾಯಿಯ ವಿಶೇಷತೆ ಏನು?
ತುಂಬ ಒಳ್ಳೆಯ ದೇವರು, ನಾವೇನು ಹರ್ಸ್ಕೊಂಡ್ರು ತುಂಬ ಒಳ್ಳೆಯದಾಗುತ್ತೆ. ತುಂಬ ಪ್ರಸಿದ್ಧವಾದಂಥ ದೇವಿ.
ಹೌದಾ?
ಹ್ಞೂ
ಇಲ್ಲಿನ ಇಲ್ಲಿ ಬೇಲ್ದಂಡೆಲ್ಲ ಹೊಡಿತಾರಲ್ಲ, ಅದು ಏನಕ್ಕೆ?
ಅದಕ್ಕೆ ಅದೇ ಏನೋ ಅದೊಂದು ಹಿಂದಿನಿಂದ ಬಂದಿರೋದು ಪ್ರಸಿದ್ಧವಾದ ಜಾಗ ಇದು. ಅದು ನೋಡಿದ್ರೆ ತುಂಬ ಒಳ್ಳೆಯದು ಅಂತ ಮಾಡ್ತಾರೆ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ಕವಿತಾ ಅಂತ, ನಾವು ಬ್ಯಾಂಗ್ಳೂರಿಂದ.
ಎಲ್ಲಿಂದ ಬಂದಿರೋದು? ಫ್ರೀ ಬಸ್ಸಲ್ಲಿ ಬಂದ್ರಾ?
ಇಲ್ಲಪ್ಪ, ನಾವು ಊರಿಂದ ಬಂದ್ವಿ.
ಹೌದಾ?
ಬ್ಯಾಂಗ್ಳೂರಿಂದ ಊರಿಗೆ ಬಂದು ಮತ್ತೆ ಬಂದ್ವಿ.
ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಿದ್ದೀರಾ?
ನಾವು ತುಂಬ ವರ್ಷದಿಂದ ಬರ್ತಾ ಇದ್ದೀವಿ.
ಈ ದೇವಿಯ ಮಹತ್ವ ಏನಾದರೂ ಇದೆಯಾ?
ಅಂದರೆ ಇದು ತುಂಬ ಪವರ್ಫುಲ್ ದೇವಿ ಅಂತ ಎಲ್ಲ ಹೇಳ್ತಾರೆ. ನಾವು ನಂಬಿದ್ದೀವಿ, ನಮಗೂ ಒಳ್ಳೇದಾಗಿದೆ. ಹಾಗಾಗಿ ಬರ್ತಾ ಇರ್ತೀವಿ.
ವಿಶೇಷ ಏನು ಇಲ್ಲಿ?
ವಿಶೇಷ ದೇವರೇ ವಿಶೇಷ ಅಲ್ವಾ?
ಅಲ್ಲ, ಇಲ್ಲಿ ಅಲ್ಲಿ ಬೇಲ್ದಣ್ಣು ಇದು ಹೊಡಿತಾರಲ್ಲ, ಅದೇನು ವಿಶೇಷ ನಿಮಗೆ ಗೊತ್ತಿಲ್ವಾ?
ಅಂದರೆ ಏನಾದರೂ ಹರಕೆ ಮಾಡಿಕೊಂಡು ಬೇಲ್ದಣ್ಣು ಹೊಡೆದ್ರೆ ತುಂಬ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ನಾವು ನಂಬಿದ್ದೀವಿ, ಒಳ್ಳೇದಾಗಿದೆ.
ನಮ್ಮ ತಾಯಿ ಯಾವತ್ತೂ ನಮಗೆ ಒಳ್ಳೇದು ಮಾಡಿದೆ. ಪುಟ್ಟಸ್ವಾಮಿ ಅಂತ, ಚನ್ನಪಟ್ಟಣ, ಕೂಡ್ಲೂರು. ಇವಾಗ ನಾವು ಬೆಂಗಳೂರಿಂದ ಬಂದೀವಿ, ಕೂಡ್ಲೂರಲ್ಲಿರೋದು.
ನಾನು ಇಲ್ಲೇ ಮಳವಳ್ಳಿ ತಾಲೂಕು ಹಲ ಹಲಗೂರು ಹೋಬಳಿ ಉಳ್ಳೇಗಾಲದವರು.
ನಾವು ಇಲ್ಲಿ ಬರ್ತಾ ಇದೀವಿ ವಾರ ವಾರ.
ನಾವು ಅಪರೂಪಕ್ಕೆ ಹಿಂಗೆ ಬರ್ತಾ ಇರ್ತೀವಿ. ಈ ತಾಯಿ ನನಗೆ ಆಶೀರ್ವಾದ ಮಾಡಿರ್ತಾರೆ, ನಾವು ಹಿಂಗೆ ಬರ್ತಾ ಇರ್ತೀವಿ.
ವಾರ ವಾರ ಬರ್ತಾ. ಹ್ಞೂ, ಯಾವತ್ತೂ ನಮಗೆ
ನಾವು ಇವ್ರ ಸ್ನೇಹಿತರು ಸರ್, ಇವ್ರ ಜೊತೆ ಬಂದ್ವಿ. ನಾವು ಒಂದು ಟೆನ್ ಇಯರ್ಸ್ನ ಬರ್ತಾಯಿದ್ದೀವಿ. ಹೌದು, ಸನ್ನಿಧಿ ಬಂದಮೇಲೆ ಒಳ್ಳೇದಾಗ್ತಾಯಿದೆ. ಹೌದು.
ಏ ನಾವು ವಾರ ಕರೆಕ್ಟಾಗಿ ಮಾಡ್ಬೇಕು.
ವಿಶೇಷ ಅಂದರೆ ನಮಗೆ ಇದು.
ಇಲ್ಲಿ ಬಂದರೆ, ಇಲ್ಲಿ ಬಂದು ಹೋಗಿ ನಾವು ಎಣ್ಣೆ ಪಣ್ಣೆ ಮಟನ್ ಚಿಕನ್ ತಿನ್ನಬಾರ್ದು. ನಾವು ವಾರ ಕರೆಕ್ಟಾಗಿ ಶುಕ್ರವಾರ ಮಂಗಳವಾರ ಮಾಡಿದ್ರೆ ನಮ್ಮವ್ವ ಯಾವತ್ತೂ ನಂಗೆ ಕಾಪಾಡ್ತಾಳೆ.